ಎಲ್ಲ ಮಾಧ್ಯಮ ಮಿತ್ರರಿಗೆ ದಾಂಡೇಲಿ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ವತಿಯಿಂದ ನಮಸ್ಕಾರ ಹೇಳುತ್ತಾ, ಇವತ್ತು ದಾಂಡೇಲಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆಯಲಾಗಿದೆ. ಈ ಪತ್ರಿಕಾಗೋಷ್ಠಿಗೆ ತಾವೆಲ್ಲರೂ ಆಗಮಿಸಿದಿರಿ, ತಮ್ಮೆಲ್ಲರನ್ನು ಸ್ವಾಗತ ಕೋರುತ್ತಾ, ಮೊಟ್ಟ ಮೊದಲನೇದಾಗಿ ದಾಂಡೇಲಿ ನಗರಕ್ಕೆ ರೈಲ್ವೆ ಪುನರಾರಂಭ ಆಗಿದ್ದಕ್ಕೆ ನಾನು ಈ ಭಾಗದ ಸಂಸದರು ಮತ್ತು ರೈಲ್ವೆ ರಾಜ್ಯ ಮಂತ್ರಿಗಳಾದಂಥ ವಿ ಸೋಮಣ್ಣನವರಿಗೂ ಮತ್ತು ಸತತ ಪ್ರಯತ್ನ ಮಾಡಿ ಪುನರಾರಂಭದಲ್ಲಿ ಹೆಚ್ಚಾಗಿ ಪ್ರಯತ್ನ ಮಾಡಿದಂಥ ನಮ್ಮ ಈ ಭಾಗದ ಜನಮೆಚ್ಚಿದ ನಾಯಕರಾದಂಥ ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆಜಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ದಾಂಡೇಲಿ ಜನತೆಯ ಪರವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. 2022ರಲ್ಲಿ ಈ ರೈಲ್ವೆಯನ್ನು ಸ್ಥಗಿತಗೊಂಡಿತು. ಆ ಸಮಯದಲ್ಲೂ ಕೂಡ ಕೇಂದ್ರದಲ್ಲಿ ಭಾಜಪಾ ಸರ್ಕಾರ ಇತ್ತು. ಯಾಕೆ ಸ್ಥಗಿತಗೊಂಡಿತು ಅನ್ನುವಂಥದ್ದು ಕೂಡ ಕೆಲವೊಂದು ಜನ ಮನವರಿಕೆ ಮಾಡ್ಕೋಬೇಕಾಗಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹೆಚ್ಚಿನ ಪ್ರಯಾಣಿಕರಿಲ್ಲ, ಸರ್ಕಾರಕ್ಕೆ ಲಾಭ ಆಗ್ತಾ ಇಲ್ಲ ಅನ್ನೋಗೋಸ್ಕರ ಬಂದ್ ಮಾಡಲಾಗಿತ್ತು. ಅವಾಗ ದಾಂಡೇಲಿ ಅಳ್ಳಾವರ್ ಟ್ರೈನ್ ಪ್ಯಾಸೆಂಜರ್ ಟ್ರೈನ್ ಇತ್ತು. ಈಗ ನಾನು ಭಾಳ ಖುಷಿ ಪಡ್ತೇನೆ, ವಿ ಸೋಮಣ್ಣ ರಾಜ್ಯ ರೈಲ್ವೆ ಸಚಿವರವರಿಗೆ ಮತ್ತೊಮ್ಮೆ ಧನ್ಯವಾದ ಹೇಳ್ತೀನಿ. ಈಗ ಡೆಮೋ ರೈಲ್ವೆ ಅಂತ ಏನು ಕಳಿಸ್ತಾ ಇದ್ದಾರೆ, ಇದರಿಂದ ಪ್ರವಾಸೋದ್ಯಮಕ್ಕೆ ಉತ್ತೇಜನ ಕೊಡುವಂಥ ಒಂದು ಹಾದಿಯಾಗಿದೆ. ಅದಕ್ಕಾಗಿ ಅವರಿಗೆ ನಾನು ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದ ಹೇಳ್ತೀನಿ. ಇದರಲ್ಲಿ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇರೋದ್ರಿಂದ, ಈ ಭಾಗದ ಸಂಸದರು ಬಿಜೆಪಿದವರು ಇರೋದ್ರಿಂದ ಅವರ ಪ್ರಯತ್ನ ನಡೆದದ, ಅವ್ರು ಮಾಡಿದಾರ ಅಂತ ಹೇಳಿದ್ರೆ ಅದು ಒಬ್ಬರಿಗೆ ಸಲ್ಲುವಂಥದ್ದಲ್ಲ. ದಿನಾಂಕ ಮತ್ತು ಮನವಿ ಮಾಡಿದ ಮತ್ತು ಅಲ್ಲಿಂದ ಬಂದಂಥ ದಾಖಲೆ ಪತ್ರಗಳು ಕೂಡ ನಮ್ಮ ಹತ್ರ, ನಮ್ಮ ಶಾಸಕರು ಮಾಡಿದಂಥ ಎಲ್ಲ ಕಾಗದ ಪತ್ರ ನಮ್ಮ ಹತ್ರ ಇದ್ದಾವೆ. ಒಂದೊಂದು ದಿನಾಂಕವಾಗಿ ತಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಪ್ರಯಾಣಿಕರ ಸಂಖ್ಯೆ ಕಡಿಮೆ ಇರೋದ್ರಿಂದ ಕಾರಣ ಉಲ್ಲೇಖಿಸಿ 6/10/22ರಂದು ರೈಲ್ವೆ ಸಚಿವಾಲಯವು ಅಳ್ಳಾವರ ದಾಂಡೇಲಿ ಪ್ರಯಾಣಿಕ ರೈಲು ಸೇವೆಯನ್ನು ರದ್ದುಪಡಿಸಿದರು. ಎರಡನೇದು, ಅಳ್ಳಾವರ ಮತ್ತು ದಾಂಡೇಲಿ ನಡುವಿನ ಪ್ರಯಾಣಿಕ ರೈಲು ಸೇವೆಯನ್ನು ಪುನರಾರಂಭಿಸಲು ಕುರಿತು ಮನವಿಯನ್ನು 19/12/2023ರಂದು ಸಂಸದೀಯ ಸಚಿವರಾದ ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರಿಗೆ ಸಲ್ಲಿಸಲಾಯಿತು, ಮಾನ್ಯ ಶಾಸಕರ ಪರವಾಗಿ. ಆ ನಂತರ 29/12/2023ರಂದು ಮಾನ್ಯ ಕೇಂದ್ರ ಸಚಿವರಾದ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಅಳ್ಳಾವರ ದಾಂಡೇಲಿ ಅಂಬೇವಾಡಿ ಪ್ರಯಾಣಿಕ ರೈಲು ಸೇವೆಯನ್ನು ಪುನರ್ ಸ್ಥಾಪಿಸಲು ಶಿಫಾರಸು ಮಾಡುವಂತೆ ಶ್ರೀ ಸಂಜೀವ್ ಕಿಶೋರ್ಜಿ ಅವರಿಗೆ ಪತ್ರ ಬರೆದರು.
ಅಳ್ನಾವರ್ ಮತ್ತು ದಾಂಡೇಲಿ ನಡುವಿನ ಪ್ರಯಾಣಿಕ ರೈಲು ಸೇವೆಯನ್ನು ಪುನರಾರಂಭಿಸುವ ಕುರಿತು ಕೆಳಕಂಡ ಗಣ್ಯರಿಗೆ ಮುಂದಿನ ಮನವಿಗಳನ್ನು ಸಲ್ಲಿಸಲಾಯಿತು. ರೈಲ್ವೆ ಸಚಿವಾಲಯದ ಶ್ರೀ ಅಶ್ವಿನಿ ವೈಷ್ಣವ್ ಅವರಿಗೆ 25/6/2024ರಂದು ಮತ್ತು ಮಾನ್ಯ ಸಂಸದರಾದ ಶ್ರೀ ವಿಶ್ವೇಶ್ವರಯ್ಯ ಹೆಗಡೆ ಕಾಗೇರಿ ಅವರಿಗೆ 25/6/2024ರಂದು, 3 ರೈಲ್ವೆ ಮತ್ತು ಜಲಶಕ್ತಿ ಸಚಿವಾಲಯದ ರಾಜ್ಯ ಸಚಿವರಾದ ಶ್ರೀ ವಿ ಸೋಮಣ್ಣ 25/6/2024, 21/9/2024 ಹಾಗೂ 9/5/2025. ಈ ರೀತಿ ಪ್ರತಿಯೊಂದು ತಿಂಗಳಲ್ಲಿ ಆರ್ ವಿ ದೇಶಪಾಂಡೆ ಅವರು, ನಮ್ಮ ನಾಯಕರು ಸತತ ಪ್ರಯತ್ನ ಮಾಡಿದ್ದಾರೆ. ಈ ಮಧ್ಯೆ ಗೊಂದಲ ತಪ್ಪಿಸಲು ಹಾಗೂ ವಿಶೇಷವಾಗಿ ಪ್ರವಾಸಿಗರನ್ನು ಆಕರ್ಷಿಸುವ ಉದ್ದೇಶದಿಂದ 11/12/2023ರಂದು ಅಂಬೇವಾಡಿ ರೈಲ್ವೆ ನಿಲ್ದಾಣದ ಹೆಸರನ್ನು ಅಧಿಕೃತವಾಗಿ ದಾಂಡೇಲಿ ರೈಲು ನಿಲ್ದಾಣ ಎಂದು ಬದಲಾಯಿಸಲಾಯಿತು. ಇದಕ್ಕೂ ಕೂಡ ನಾನು ನಮ್ಮ ಶಾಸಕರಿಗೆ ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. 5/10/2024ರಂದು ಹುಬ್ಬಳ್ಳಿ ವಿಮಾನ ನಿಲ್ದಾಣದಲ್ಲಿ ದಕ್ಷಿಣ ಪಶ್ಚಿಮ ರೈಲ್ವೆ ವಿಭಾಗದ ರೈಲ್ವೆ ವ್ಯವಸ್ಥಾಪಕರ DRM ಸಮ್ಮುಖದಲ್ಲಿ ರೈಲ್ವೆ ಮಾನ್ಯ ರಾಜ್ಯ ಸಚಿವರಾದ ವಿ ಸೋಮಣ್ಣ ಅವರನ್ನು ಭೇಟಿ ಮಾಡಲಾಯಿತು. ಈ ಕುರಿತು ಸಂಬಂಧಿತ ಪತ್ರಿಕಾ ವರದಿಗಳನ್ನು ಕೂಡ ಉಲ್ಲೇಖಕ್ಕೆ ತರಲಾಗಿದೆ. ಇಲ್ಲಿ ಲಾಸ್ಟ್ ಕೆಲವೊಂದು ಪತ್ರಿಕೆಗಳಲ್ಲಿ ಬಂದಿದೆ, ಅದು ಕೂಡ ಪತ್ರಿಕೆಗಳ ಹೆಸರು ಅದೆಲ್ಲವನ್ನು ಕಟಿಂಗ್ ಕೂಡ ಇಡಲಾಗಿದೆ. ಆಮೇಲೆ 10/12/2025ರಂದು ಅಳ್ನಾವರ್ ಮತ್ತು ದಾಂಡೇಲಿ ನಡುವಿನ DEMU railway ಸೇವೆಗಳ ಆರಂಭಕ್ಕೆ ರೈಲ್ವೆ ಸಚಿವಾಲಯದಿಂದ ಅನುಮೋದನೆ ನೀಡಲಾಗಿದೆ. ಇಷ್ಟೆಲ್ಲಗಳನ್ನು ಮಾನ್ಯ ಸಚಿವರು ಆರ್ ವಿ ದೇಶಪಾಂಡೆ ಅವರ ಪ್ರಯತ್ನ, ದಾಂಡೇಲಿ ನಗರದ ಕೆಲವು ಸಂಘ ಸಂಸ್ಥೆಗಳ ಪ್ರಯತ್ನ, ಕೆಲವು ಸಂಘ ಸಂಸ್ಥೆಗಳು ಕೂಡ ಪ್ರಯತ್ನ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದ ಹೇಳ್ತೀನಿ. ದಾಂಡೇಲಿಯ ಕಳಕಳಿ ಇಟ್ಕೊಂಡು ಆ ಕೆಲಸ ಮಾಡಿದ್ದಾರೆ. ಆ ಸಂಘ ಸಂಸ್ಥೆಯ ಎಲ್ಲ ಮುಖ್ಯಸ್ಥರಿಗೂ ಪದಾಧಿಕಾರಿಗಳು ಕೂಡ ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಾಳೆ ದಿನಾಂಕ 7ರಂದು ಶನಿವಾರ ಸಂಜೆ ಮಾನ್ಯ ರಾಜ್ಯ ಸಚಿವರು ವಿ ಸೋಮಣ್ಣ ಅವರ ಕೈ ಅಮೃತ ಹಸ್ತದಿಂದ ಪುನರಾರಂಭ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಈ ಭಾಗದ ಸಂಸದರಾದಂಥ ಶ್ರೀ ವಿಶ್ವೇಶ್ವರಯ್ಯ ಹೆಗಡೆ ಕಾಗೇರಿ ಅವರು ಕೂಡ ಉಪಸ್ಥಿತರಿದ್ದಾರೆ ಮತ್ತು ಈ ಭಾಗದ ಜನಮೆಚ್ಚಿದ ನಾಯಕರಾದಂಥ ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆಜಿಯವರು ಕೂಡ ಉಪಸ್ಥಿತರು. ಅವರೆಲ್ಲರನ್ನು ನಾನು ದಾಂಡೇಲಿಯ ಜನತೆಯ ಪರವಾಗಿ, ದಾಂಡೇಲಿಯ ಎಲ್ಲ ಯುವಕರ ಪರವಾಗಿ, ನಿರುದ್ಯೋಗಿ ಯುವಕರು ಇವತ್ತು ಪ್ರವಾಸೋದ್ಯಮವನ್ನು ಅವಲಂಬಿತರಾಗಿ ಏನು ಬದುಕು ಕಟ್ಕೊಳ್ತಾ ಇದ್ದಾರೆ. ಈ ರೈಲ್ವೆಯಿಂದ ಮುಂದಿನ ದಿನಗಳಲ್ಲಿ ದಕ್ಷಿಣ ಭಾರತದಿಂದ ಉತ್ತರ ಭಾರತಕ್ಕೆ ಹೋಗುವಂತ ಎಲ್ಲ ರೈಲುಗಳು, ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೆ ಹೋಗುವಂತ ರೈಲುಗಳಿಗೆ ಆಯಾ ಸಂಬಂಧಪಟ್ಟಂತ ಸಮಯದಲ್ಲಿ ದಾಂಡೇಲಿ ನಗರದಿಂದ ಪ್ರಯಾಣಿಕರು ಹೋಗುವಂತ ವ್ಯವಸ್ಥೆಗೂ ಕೂಡ ಪ್ರಯತ್ನಿಸಬೇಕು. ಮುಂದಿನ ದಿನಗಳಲ್ಲಿ ಪ್ರವಾಸೋದ್ಯಮಕ್ಕಾಗಿ ಹೆಚ್ಚಿನ ಉತ್ತೇಜನ ನೀಡಬೇಕು ಅಂತೇಳಿ ಅವ್ರ ಹತ್ರ ಈ ಸಂದರ್ಭದಲ್ಲಿ ಮನವಿ ಕೂಡ ಮಾಡ್ಕೊಳ್ತಾ ಇದ್ದೀನಿ.
ಹಾಗಾಗಿ ಯಾರೋ ಒಬ್ರು ತನ್ನ ಬೆನ್ನು ತಾನೇ ತಟ್ಟಿಸ್ಕೊಳ್ಬಾರ್ದು ಅಂತ ಹೇಳಿ ನಾನು ವಿನಂತಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಒಬ್ಬರ ಪ್ರಯತ್ನದಿಂದ ಆಗಿಲ್ಲ, ಸರ್ವರ ಪ್ರಯತ್ನ. ಕೇಂದ್ರದಲ್ಲಿ ಅವರ ಸರ್ಕಾರ ಇರೋದ್ರಿಂದ ಅವರು ನಾವೇ ಮಾಡಿದ್ವಿ, ನಮ್ಮಿಂದನೇ ಆಯ್ತು, ನಮ್ಮ ಸಂಸದರಿಂದನೇ ಆಯ್ತು ಅನ್ನುವಂಥ ಹೇಳಿಕೆ ಕೊಡೋದು ಭವಿಷ್ಯ ತಪ್ಪಾಗ್ಬೋದು. ಈ ಸ್ಥಳೀಯ ಶಾಸಕರು ಯಾವ ರೀತಿ ಬಂದಾದ ಮೇಲೆ ಏನ್ ಪ್ರಯತ್ನ ಮಾಡಬೇಕು, ಆ ಥರ ನಾಮಕರಣ ಚೇಂಜ್ ಮಾಡಿದ ಮೇಲೆ ಪ್ರವಾಸೋದ್ಯಮಕ್ಕೆ ಯಾವ ರೀತಿ ಅದಕ್ಕೆ ಸಿಗ್ತದೆ ಉತ್ತೇಜನ, ಇದೇ ರೀತಿ ಪ್ರತಿಯೊಂದಕ್ಕೂ ಕೂಡ ಸ್ಪಂದನೆ ನೀಡುತ್ತಾ ಮತ್ತು ಪ್ರಯತ್ನ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಕೇಂದ್ರ ಸಚಿವರು ಆದಂತ, ರಾಜ್ಯ ಸಚಿವರಾದಂಥ ವಿ ಸೋಮಣ್ಣ ಅವರಿಗೆ, ಈ ಭಾಗದ ಸಂಸದರಾದಂಥ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಮತ್ತು ಸತತ ಪ್ರಯತ್ನ ಎಲ್ಲ ಸಚಿವಾಲಯಗಳಿಗೆ ಮತ್ತು ಸಂಸದರಿಗೆ ಮನವಿ ಮಾಡ್ತಾ ಬಂದಂತ ಈ ಭಾಗದ ಜನಪ್ರಿಯ ನಾಯಕರಾದಂಥ ಸನ್ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆಜಿ ಅವರಿಗೆ ತುಂಬ ತುಂಬದ ಧನ್ಯವಾದಗಳು. ದಾಂಡೇಲಿ ಜನರ ನಾಗರಿಕ ಪರವಾಗಿ ಅಷ್ಟೇ ಅಲ್ಲ, ಪ್ರವಾಸೋದ್ಯಮಕ್ಕೆ ಬರುವಂತಹ ಜನರಿಗೆ ಕಡಿಮೆ ವೆಚ್ಚದಲ್ಲಿ ರೈಲ್ವೆ ಪ್ರಯಾಣ ಮಾಡುವಂತ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಾನು ಅವರನ್ನ ಮತ್ತೊಮ್ಮೆ ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.